ಫೋರ್ ಇಯರ್ಸ್ ಬ್ಯಾಕು ಡಿಪ್ರೆಷನಲ್ಲಿ ಬೋಡ ಮಾಡ್ಕೊಬಿಟ್ಟಿದ್ದೆ ನಾನೇ. ಯಾಕಂದರೆ ಲೈಫ್ ಇಷ್ಟೇ ಮುಗೀತು ಅಂತ ಹೇಳ್ಬಿಟ್ಟು ಒಂದಿಷ್ಟು ಕೂದಲು ಬಿಟ್ಟಿಲ್ಲ, ಎಲ್ಲ ಬ್ಲೇಡ್ ತಗೊಂಡು ಎಲ್ಲ ಪೂರ್ತಿ ತೆಗೆದ್ಬಿಟ್ಟು ಬೋಡ ಬೋಡ ಆಗಿಬಿಟ್ಟಿತ್ತು. ನೆನ್ನೆದ ಸಾಂಬಾರಿಗೆ ಮುದ್ದೆ ಮಾಡಿದ್ದೀನಿ. ಸೊ ಸ್ವಲ್ಪ ಇದು ಸೈಡ್ಗಿತ್ತು, ಎಲ್ಲ ಕರೆದಿಟ್ಟಿದ್ದೆ. ಸೊ ಇವಾಗ ಮುದ್ದೆ ತಿನ್ನೋಣ. ಸೊ ಬೆಳಗ್ಗೆ ಕರೆಕ್ಟಾಗಿ ಇವಾಗ ಹನ್ನೊಂದುವರೆ. ಇವತ್ತು ಆನ್ಲೈನ್ ಕ್ಲಾಸ್ ಏನಿಲ್ಲ. ಸೊ ಸ್ಟಾಲ್ ಆದಮೇಲೆ ಎರಡು ಕ್ಲಾಸ್ ತಗೋತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಟೈಮ್ ಆಗ್ತಾಯಿಲ್ಲ, ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವಾ, ಎಲ್ಲ ಅರ್ಧ ಬರ್ಧದಲ್ಲೇ ಕೆಲಸ ಕೂತಿದೆ. ಮೆಹಂದಿ ಕಲಸಿದ್ದೀನಿ. ಇದು ಕಬ್ಬಿಣದ ಬಾಣಲಿ, ಬಟ್ ಅದೇನೋ ನೀರು ಬಿದ್ದು ಏನೋ ಆಗಿದೆ. ಬಟ್ ನೆನ್ನೆ ಕಲಸಿಟ್ಟಿದ್ದು, ಮೊಸರಲ್ಲಿ ಕಲಸಿಟ್ಟಿದ್ದೀನಿ. ಮೊಸರು ಮತ್ತು ಸ್ವಲ್ಪ ನೀರಾಗಿ ಕಲಸಿದ್ದೆ.
ಇದಕ್ಕೆ ಟೀ ಪುಡಿ ಬೇಯಿಸಿರೋಂಥ ನೀರು ಕೂಡ ಮಿಕ್ಸ್ ಮಾಡ್ತಾರೆ. ಕಬ್ಬಿಣದ ಬಾಣಲಿಲಿ ಯಾಕೆ ಕಲಿಸ್ತೀವಿ ಅಂದರೆ ಅದು ಚೆನ್ನಾಗಿ ಬರುತ್ತೆ colour.
Hi hello good morning. ಇವತ್ತು ಎಪ್ಪತ್ತೊಂದನೇ ದಿನದ vlog. ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ. ಸೊ ನಿನ್ನೆ ತುಂಬ ಲೆಂತ್ ಇತ್ತು ವೀಡಿಯೋ, ಯಾಕಂದರೆ ನಾನು ರೀಲ್ಸ್ ಮಾಡೋಕ್ಕೆ ಹೋಗಿದ್ನಲ್ಲ, ಜ್ಯುವೆಲರಿ ಎಲ್ಲ ಹಾಕ್ಬಿಟ್ಟು ಹೊಸ ಹೊಸ ಸೆಟ್ಟು. ಸೊ ಅದಕ್ಕೆ ಲೆಂತ್ ಇತ್ತು. ಮತ್ತು ಇನ್ನೂ ಒಂದಷ್ಟು ಇದ್ದಾವೆ, ಬಟ್ ಹಾಕೊಂಡು ತೋರಿಸೋಷ್ಟು ಟೈಮ್ ಆಗ್ತಾಯಿಲ್ಲ. ಇನ್ನು ಎರಡೇ ದಿನ ಟೈಮ್ ಇರೋದು ನನಗೆ. ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಸ್ಟಾಲ್ ಇರೋದ್ರಿಂದ ಅಷ್ಟರಲ್ಲಿ ನಾನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಫುಲ್ಲು ವೈಟ್ ಹೇರ್ಸ್ ಆಗಿದೆಯಲ್ಲ, ತುಂಬ ವೈಟ್ ಹೇರ್ಸ್ ಇದೆ ನನಗೆ. ಅದರಿಂದ ನಾನು ಮೆಹಂದಿ ಕಲಸಿಟ್ಟಿದ್ನಲ್ಲ, ಅದು ನಿಮಗೆ ಅಪ್ಲೈ ಮಾಡ್ತೀನಿ. ಸೊ ಅವಾಗ ಒಂಚೂರು ಕಲರ್ ಚೇಂಜ್ ಆಗುತ್ತೆ. ಒಂದು ಚಿಕ್ಕ ಚಿಕ್ಕ ಏಜಿಗೆ ಇವಾಗೆಲ್ಲ ವೈಟ್ ಹೇರ್ಸ್ ಬಂದ್ಬಿಡುತ್ತೆ. ಇವಾಗ ಹುಟ್ಟೋ ಮಕ್ಕಳು ಕೂಡ ವೈಟ್ ಹೇರ್ಸ್ ಬರ್ತಿದೆ. ಸೊ ನಮ್ಮದೆಲ್ಲ ಯಾವ ಲೆಕ್ಕ ಅಂತ ಅನ್ಕೋಬೇಕು. ಮಧ್ಯ ವಯಸ್ಸಲ್ಲಿದ್ದೀವಿ, ಮಧ್ಯ ವಯಸ್ಸು ಇನ್ನೂ ಹೋಗಿಲ್ಲ ನಾವು. ಒಟ್ಟಿನಲ್ಲಿ ನಾವು ಬದುಕಿರೋ ಏಜಲ್ಲಿ ಮಧ್ಯ ವಯಸ್ಸಲ್ಲಿದ್ದೀವಿ ಅಂತ ಹೇಳ್ಕೋಬೇಕು. ಮೊದಲು ಈಗೊಂದು ಫೋರ್ ಇಯರ್ಸ್ ಬ್ಯಾಕು ಡಿಪ್ರೆಷನಲ್ಲಿ ಬೋಡ ಮಾಡ್ಕೊಬಿಟ್ಟಿದ್ದೆ ನಾನೇ. ಯಾಕಂದರೆ ಲೈಫ್ ಇಷ್ಟೇ ಮುಗೀತು ಅಂತ ಹೇಳ್ಬಿಟ್ಟು ಒಂದಿಷ್ಟು ಕೂದಲು ಬಿಟ್ಟಿಲ್ಲ, ಎಲ್ಲ ಬ್ಲೇಡ್ ತಗೊಂಡು ಎಲ್ಲ ಪೂರ್ತಿ ತೆಗೆದ್ಬಿಟ್ಟು ಬೋಡ ಬೋಡ ಆಗಿಬಿಟ್ಟಿತ್ತು. ಸೊ ಆವಾಗ ತುಂಬ ನನಗೆ ಡ್ಯಾಂಡ್ರಫ್ ಎಲ್ಲ ತುಂಬ ಜಾಸ್ತಿ ಇರ್ತಾಯಿತ್ತು. ಇದು ಹೋಗ್ಸೋದು ಹೆಂಗೆ ಅಂತ ಒಂದು ಕಡೆ ಡೌಟ್ ಇತ್ತು. ಆಮೇಲೆ ಅಯ್ಯೋ ಬಿಡ ತಗಿನ ಲೈಫ್ ಮುಗೀತೀನಿ, ಏನಕ್ಕೆ ನಾನು ಹೊರಗಡೆ ಹೋಗಲ್ಲ ಅಂತೇಳಿ ಬೋಡ ಮಾಡ್ಕೊಬಿಟ್ಟಿದ್ದೆ. ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೇರ್ಸ್ ಬಂದಿದೆ, ಇವಾಗ ಉದ್ದ ಬಂದಿದೆ ಸ್ವಲ್ಪ, ಎಷ್ಟು ಚೆನ್ನಾಗಿದೆ ಇವಾಗ. ಕೂದಲಿದ್ರೇ ಹೆಣ್ಮಕ್ಳಿಗೆ ಚಂದ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಸೊ ವೈಟ್ ಹೇರ್ಸು ನೋಡಿ ಎದ್ದು ಕಾಣಿಸುತ್ತೆ ಇಲ್ಲಿ, ತುಂಬ ವೈಟ್ ಹೇರ್ಸ್ ಇದೆ. ಯಾಕೆ ವೈಟ್ ಹೇರ್ಸ್ ಬಂತು ಅಂದರೆ ಶಾಂಪೂಯಿಂದನೂ ಬರುತ್ತೆ ಒಂದು, ಆಮೇಲೆ ನಾನೊಂದು ಸಾರಿ ಒಬ್ರಿಗೆ ಈ ಥರ ಹಾಕ್ಬಿಟ್ಟು ಏನು ಮಾಡಿದ್ದೆ, ಮನೇಲೇ ಮಿಕ್ಕಿತ್ತಲ್ವಾ, ನಾನೇನು ಮಾಡಿಬಿಟ್ಟೆ, ನಾನು ತಲೆಗೆ ಹಚ್ಕೊಬಿಟ್ಟೆ. ಅದೇ ನಾನು ಮಾಡಿದ ತಪ್ಪು. ನಾನು ತಲೆಗೆ ಹಚ್ಕೊಂಡಿದ್ದಕ್ಕೆ ಡೈ ಅಲ್ವಾ ಅದು, ಅದೇನಾಯಿತು ಫುಲ್ಲು ನನಗೆ ಎಫೆಕ್ಟ್ ಆಯಿತು. ಆಮೇಲೆ ಅವತ್ತು ಪೂರ್ತಿ ದಿನ ಎಲ್ಲ ತಲೆನೋವು, ಯಾಕಂದರೆ ಒಬ್ಬೊಬ್ರಿಗೆ ಡೈ ಅದೆಲ್ಲ ಆಗ್ಬರಲ್ಲ. ಸೊ ಅದರಿಂದ ತಲೆನೋವು ಬಂದು ಅವತ್ತು ದಿನ ಎಲ್ಲ ಅನುಭವಿಸ್ದೆ. ಆಮೇಲೆ ಗೊತ್ತಾಯಿತು ಮತ್ತು ಡೈ ಹಾಕ್ಬಾರ್ದು ನನ್ನ ತಲೆಗೆ ಅಂತ. ನ್ಯಾಚುರಲ್ ಆಗಿರೋದನ್ನ ನಾನು ಟ್ರೈ ಮಾಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾಯಿದೆ, ಕೇಳಿಸ್ಕೊಳ್ಳಿ. ಇಲ್ಲಿ ಯಾವುದೇ ವೀಡಿಯೋ ಮಾಡಿದ್ರು ಏನಾದರೂ ಒಂದು ಬಂದಿರುತ್ತೆ, ಬಟ್ ಚೆನ್ನಾಗಿರುತ್ತೆ ಅದು ಬ್ಯಾಕ್ಗ್ರೌಂಡಲ್ಲೆಲ್ಲ ಮ್ಯೂಸಿಕ್ಕು, ವಾಯ್ಸ್ ಚೆನ್ನಾಗಿರುತ್ತೆ ಮ್ಯೂಸಿಕ್ ಅನ್ನೋದಕ್ಕಿಂತ. ಎಲ್ಲ ಹಾಕೊಂಡ್ಮೇಲೆ ತೋರಿಸ್ತೀನಿ, ಯಾಕಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಹಾಕ್ಕೊಂಡಿದ್ದಾಯಿತು. ಸೊ ಮೇಲಕ್ಕೆ ಎತ್ತು ಕಟ್ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಒಣಗಲಿ, ಆಮೇಲೆ ಸ್ನಾನ ಮಾಡೋಣ ಅಂತ. ಇವಾಗ ಇಷ್ಟು ರೆಡಿ ಇರೋದಕ್ಕೆಲ್ಲ ಸ್ಟೋನ್ ಹಾಕಬೇಕು. ಸೊ ಇದು ಬಂದು ಇಷ್ಟು ರೆಡಿ ಇದೆ, ಒಂದು ಎಷ್ಟೊಂದು ಸೆಟ್ ಮಾಡಿಬಿಟ್ಟಿದ್ದೀನಿ ಅಷ್ಟಪಟ್ಟಿ ಮಣಿ ಬೀಡಲ್ಲಿ. ಎರಡಕ್ಕೆ ಮಾತ್ರ ಪೆಂಡೆಂಟ್ ಇದೆ, ಇದಕ್ಕೆಲ್ಲ ಪೆಂಡೆಂಟ್ ಇಲ್ಲ, ಹಂಗಂಗೆ ಸಿಂಗಲ್. ನೋಡಿ ಇಷ್ಟು ರೆಡಿ ಮಾಡಿದ್ದೀನಿ, ಸಿಂಗಲ್ ಸಿಂಗಲ್ಲು. ಇದು ನೋಡಿ, ಅದೇ ಇದು ನಾನು ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ ನಿನ್ನೆ, ಅದೇ ಇದು. ಇದಕ್ಕೆಲ್ಲ ಸ್ಟೋನ್ ಹಾಕ್ಬೇಕು, ಅದಕ್ಕೆ ಇಟ್ಟಿದ್ದೀನಿ. ಮತ್ತು ಇದೆಲ್ಲ ಹಂಗಂಗೆ ಸಿಂಗಲ್ ಸಿಂಗಲ್ ಪೇರ್ ಮಾಡಿಬಿಟ್ಟಿದ್ದೀನಿ. ಇದನ್ನೆಲ್ಲ ಹಾಕೊಂಡು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಮೆಹಂದಿ ಹಾಕೊಂಡ್ಬಿಟ್ಟಿದ್ದೀನಲ್ವ, ತಲೆ ಎಲ್ಲ ಒಂಥರ ಆಗಿಬಿಟ್ಟಿದೆ ಮೆಹಂದಿ ಹಾಕೊಂಡಿರೋದಕ್ಕೆ. ಸೊ ಇರಿ ಒಂದು ಸೆಕೆಂಡ್, ಫ್ಯಾನ್ ಆಫ್ ಮಾಡಿ ಬರ್ತೀನಿ, ಕೇಳಿಸಲ್ಲ ಇಲ್ಲ ವಾಯ್ಸ್. ಈಗ ಒಣಕಣೆ ಸ್ವಲ್ಪ ಏನಾಗಲ್ಲ ಅನ್ಕೋತೀನಿ, ಹಾಕೊಂಡು ನೋಡೋಣ. ಈ ಥರ ಬರುತ್ತೆ, ಬಟ್ ಬೇಡ ಇವಾಗ ಹಾಕ್ಕೊಂಡು ಎಲ್ಲ ಗಲೀಜು ಮಾಡೋದು ಬೇಡ, ಯಾಕಂದರೆ ತಗೊಳ್ಳೋರಿಗೆ ಸ್ವಲ್ಪ ಚೆನ್ನಾಗಿರ್ಬೇಕಲ್ವ, ಅದರಿಂದ ಹಾಕೊಳ್ಳೋದು ಬೇಡ, ಏನೋ ಬೇಡ. ಜಸ್ಟ್ ತೋರಿಸ್ಬೇಕು, ತೋರಿಸ್ತೀನಿ ನೋಡಿ. ಮತ್ತು ಇದೊಂದು ಎಲ್ಲ ಇವಾಗ ಮಾಡಿದ್ದು, ಇದು ಎಲ್ಲ ಹೊಸಾದು ಹೊಸಾದು ಮಾಡಿದ್ದೀನಿ. ಒಂದು ಎರಡು ಮೂರು ಇದೊಂದು ಸೊ ಬ್ಲ್ಯಾಕ್ ಬೀಡಲ್ಲಿ ಮಾಡಿದ್ದೀನಿ, ಮತ್ತು ಗ್ರೀನು ವಿತ್ ಬ್ಲ್ಯಾಕ್ ಬೀಡು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದಕ್ಕೆಲ್ಲ ವಿತ್ ಇಯರಿಂಗ್ಸ್ ಹಾಕ್ಬಿಟ್ಟು ರೆಡಿ ಮಾಡಿಡ್ಬೇಕು ಇವಾಗ.
ಹೊರಗಡೆ ಹೋಗಬೇಕಾಗಿತ್ತು. ಏನು ಅಂದರೆ ಸ್ಕ್ಯಾನರ್ದು ಒಂದು ಪ್ಯಾಡ್ ಥರ ಬರುತ್ತಲ್ಲ, ಅಲ್ಲಿ ಇಲ್ಲಿ ತರಕಾರಿ ಮಾರೋರೆಲ್ಲ ಇಟ್ಟಿರ್ತಾರಲ್ಲಪ್ಪ, ಆ ಥರದ್ದೊಂದು ಮಾಡಿಸ್ಕೋಬೇಕು ಅಂತ. ಅದು ಹೆಂಗೆ ಮಾಡಿಸೋದು ಅಂತ ಕೇಳೋಣ ಅಂದರೆ ಬೇರೆಯವ್ರ ಹತ್ರ ಹೋಗಿ ಕೇಳಬೇಕು. ಸೊ ಅದಕ್ಕೆ ಹೋಗೋಣ ಅಂದರೆ ಮೆಹಂದಿ ಹಾಕೊಂಡ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಹೋಗಿ ಸ್ನಾನ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಸಣ್ಣದು ಪೆಂಡೆಂಟು ಸರ ಮಾಡೋಣ ಅಂತ ಅರ್ಧ ಪೇಂಟಿಂಗ್ ಮಾಡಿದ್ದೀನಿ. ಮತ್ತು ಇದು ಯಾವುದೋ ಒಂದೇ ಒಂದು ಎಕ್ಸ್ಟ್ರಾ ಇತ್ತು, ಅದೊಂದು ಪೇಂಟ್ ಮಾಡಿದ್ದೀನಿ. ಮತ್ತು ಇದು ಗ್ರೇ ಕಲರು ಅಲ್ಲ, ಸಿಲ್ವರ್ ಕಲರ್ದು ಇದಿರಲಿಲ್ಲ ಲಕ್ಷ್ಮಿ ಪೆಂಡೆಂಟ್ದಾಗೆ, ಅಲ್ಲ ಲಕ್ಷ್ಮಿ ಪೆಂಡೆಂಟಿಗೆ ಇಯರಿಂಗ್ಸ್ ಇರಲಿಲ್ಲ. ಸೊ ಅದನ್ನು ಪೇಂಟ್ ಮಾಡಿದ್ದೀನಿ. ಇನ್ನೂ ಒಂದಷ್ಟು ಪೆನ್ ಪೆಂಡೆಂಟ್ಗಳೆಲ್ಲ ಬ್ಯಾಲೆನ್ಸ್ ಇದ್ದಾವೆ, ಇವೆಲ್ಲ ಪೇಂಟ್ ಮಾಡವು, ಬಟ್ ಟೈಮ್ ಇಲ್ಲ. ಇದು ಅಷ್ಟು ರೆಡಿ ಆಯಿತು, ಅದಕ್ಕೆ ಎಲ್ಲನೂ ಕವರ್ಗೆ ಹಾಕಿಟ್ಟಿದ್ದೀನಿ. ಮತ್ತು ಇದನ್ನು ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಪೇಂಟಿಂಗ್ ಇವಾಗ ಮಾಡಿದ್ದು, ಇದು ಪೇಂಟಿಂಗ್ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ. ಈ ವರ್ಕೆಲ್ಲ ಅರ್ಧ ಬರ್ಧದಲ್ಲಿದೆ, ಇದಕ್ಕೆ ಸ್ಟೋನ್ ಎಲ್ಲ ಅಂಟಿಸ್ಬೇಕು. ಮತ್ತು ಅದು ಮಣಿ ಆರ್ಟಿಫಿಷಿಯಲ್ ಬೀಡ್ದು. ಸೊ ಇವಾಗ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ, ಯಾಕಂದರೆ ಟೈಮ್ ಆಲ್ರೆಡಿ ನಾಲ್ಕು ಮುಕ್ಕಾಲು ಆಗ್ಬಿಟ್ಟೈತೆ. ಮತ್ತು ನಾನು ಅದು ಸ್ಕ್ಯಾನರ್ದು ಬಗ್ಗೆ ಹೇಳಿದ್ನಲ್ಲ, ಆ ಸ್ಕ್ಯಾನರ್ದು ಒಂದು ಸ್ಟ್ಯಾಂಡು ಹೆಂಗೆ ಮಾಡೋದು ಏನು ಕತೆ ಅನ್ನೋದು ವಿಚಾರಿಸ್ಕೊಬರ್ಬೇಕು. ಯಾಕಂದರೆ ಸ್ಟಾಲಿಗೆ ತುಂಬ ಇಂಪಾರ್ಟೆಂಟ್ ಅದು, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ರೈಸ್ ಮಾಡಿದ್ನಾ, ರೈಸ್ ಇಟ್ಬಿಟ್ಟು ಮರ್ತ್ಕೊಂಬಿಟ್ಟಿದ್ದೀನಿ. ಏನೋ ಕೆಲಸ ಮಾಡ್ಕೊಂಡು ಕೂತ್ಬಿಟ್ಟು ತಳ ಎಲ್ಲ ಸೀದೋಗ್ಬಿಟ್ಟೈತೆ. ಹಿಂಗೆ ತೆಗೆದ್ರೆ ಕಾಣಿಸುತ್ತೆ ನೋಡಿ. ಅಯ್ಯೋ, ಪಾತ್ರೆ ಎಲ್ಲ ಸೀದೋಗ್ಬಿಟ್ಟೈತೆ. ಆಮೇಲೆ ಸ್ಮೆಲ್ ಕಂಡಿಡ್ಕೊಂಡು ಓಡಿ ಬಂದೆ ನಾನು. ಇವಾಗ ಅದನ್ನೇ ತಿಂತಾಯಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಒಂದೊಂದೇ ತೊಟ್ಟೆ ತಿಂದು ಎಸ್ತೋ ಪಾತ್ರೆಗಳು ಮತ್ತೆ ಬಿದ್ದಿದ್ದಾವೆ, ತೊಳಿಬೇಕು. ಸ್ನಾನ ಮಾಡ್ಕೊಂಡು ಬರ್ತೀನಿ ಫಸ್ಟು. ಕುಡಿಯೋಕೆ ಬೇರೆ ನೀರಿಲ್ಲ, ಅದಕ್ಕೆ ಇವಾಗ ಇದರಲ್ಲಿ ನೀರು ಎತ್ಕೊಂಡು ಕಾಯ್ಸೋಕೆ ಹೋಗ್ಬೇಕು. ನಾ ಮಾಡ್ತೀನಿ. ಸ್ಕ್ಯಾನರ್ದು ಒಂದು ಇದನ್ನು ತಗೋಬೇಕು ಅಂದ್ಕೊಂಡು ಭಾರತ್ ಪೇ ಅನ್ನೋದನ್ನ ತಗೊಂಡೆ. ಫ್ರೀಯಾಗಿ ಮಾಡಿಕೊಟ್ರು ಸದ್ಯ. ಅಂದರೆ ಅವ್ರು ಫ್ರೀಯಾಗೆ ಅಂತ ಕೊಡೋದು ಸ್ಟ್ಯಾಂಡು ಮತ್ತು ಸ್ಟಿಕ್ಕರ್ನ. ಬ್ಯಾಂಕ್ದೆಲ್ಲ ಅಪ್ಡೇಟ್ ಮಾಡಿಬಿಟ್ಟು ಒಂದು ಸ್ಟ್ಯಾಂಡ್ ಕೊಟ್ಬಿಟ್ಟು ಹೋಗಿದ್ದಾರೆ. ಸದ್ಯ ಒಳ್ಳೇದಾಯಿತು. ಯಾಕಂದರೆ ಮತ್ತೆ ಮತ್ತೆ ನಾನು ಮತ್ತೆ ಮತ್ತೆ ನನಗೆ ಫೋನಲ್ಲಿ ತೆಗೆದ್ಬಿಟ್ಟು ಸ್ಕ್ಯಾನರ್ನೆಲ್ಲ ತೋರ್ಸೋಕ್ಕಾಗಲ್ಲ. ಸೊ ಒಳ್ಳೇದಾಯಿತು ಅವ್ರು ಮಾಡಿಕೊಟ್ಟಿದ್ದು. ನೀವು ಬೆಳಗ್ಗೆಯಿಂದ ಸಾಕಾಯ್ತು ತಗ ಹೋಗತ್ತಾಗ ಏನು ಕೆಲಸ ಮಾಡಬೇಕು ಮೂಡೇ ಇಲ್ಲ. ಬರೀ ಕೂದಲೇ ನೋಡಿ, ಮನೆ ತುಂಬ ಮನೆ ಒರೆಸುವಾಗೆಲ್ಲ ಬರೀ ಕೂದಲೇ ಸಿಗುತ್ತೆ. ಅತ್ತಾಗ ಎಷ್ಟು ಕೂದಲು ಉದುರುತ್ತೋ ಹೋಗತ್ತ. ಪೂಜೆ ಆಯಿತು ಪೂಜೆ ಆಯಿತು. ಸೊ ಇವಾಗ ಹೊಟ್ಟೆ ಹಸಿತೈತೆ, ಟೈಮ್ ಆಗಲಿ ಎಂಟು ಕಾಲು ಆಗ್ಬಿಟ್ಟೈತೆ. ಸೊ ಅವ್ರು ಯಾರೋ ಬಂದಿದ್ರಲ್ಲ ಸ್ಕ್ಯಾನರ್ ಮಾಡಿಕೊಡೋರು, ಅಲ್ಲಿ ಲೇಟ್ ಆಗಿಬಿಡ್ತು. ಸೊ ಅದರಿಂದ ಪೂಜೆ ಮಾಡೋದು ಲೇಟಾಯಿತು. ಈಗ ಹೊಟ್ಟೆ ಹಸಿತೈತೆ, ಜೋಳ ತಿಂತೀನಿ. ಆಮೇಲೆ ಏನಾದರೂ ಸಾಂಬಾರು ಐತೆ, ಮುದ್ದೆ ಏನಾದರೂ ಮಾಡ್ಕೊಳ್ಳೋದ ನೋಡಬೇಕು. ಅನ್ನ ಪೂರ್ತಿ ಸೀದೋಗ್ಬಿಟ್ಟೈತೆ. ಅವು ಅನ್ನ ತಿಂತಾಯಿದ್ರೆ ಬರೀ ಸೀದೋಗಿರೋ ಥರನೇ ಸ್ಮೆಲ್ ಬರ್ತೈತೆ. ಸುಮ್ಮನೆ ಅದು ವೇಸ್ಟ್ ಆಯ್ತು ಇವಾಗ. ಇದೇ ಸ್ಕ್ಯಾನರು ಅವ್ರು ಮಾಡಿಕೊಟ್ಟಿದ್ದು, ಸ್ಟ್ಯಾಂಡ್ ಬರುತ್ತಲ್ಲ, ಫ್ರೀಯಾಗಿ ಮಾಡಿಕೊಟ್ಟೋಗಿದ್ದಾರೆ. ಅಂದರೆ ಇವರು ಈ ಥರ ಮಾಡಿದರೆ ಅವರಿಗೆ ಇಷ್ಟು ಟ್ರಾನ್ಸಾಕ್ಷನ್ಗೆ ಇಷ್ಟು ರುಪೀಸ್ ಅಂತ ಹೇಳಿ ಅವರು ಕೊಡ್ತಾರಂತೆ. ಈ ಭಾರತ್ ಪೇ ಇದೆಯಲ್ಲ ಆ ಕಂಪ್ನಿಯವರು, ಸೊ ಅದರಿಂದ ಫ್ರೀಯಾಗಿ ಮಾಡಿಕೊಡ್ತಾರಂತೆ. ಸೊ ನಂಗೆ ಗೊತ್ತೇ ಇರಲಿಲ್ಲ ಎಷ್ಟು ದುಡ್ಡು ಅಂತ ಕೇಳ್ತಾಯಿದ್ದೀನಿ, ಇಲ್ಲ ಫ್ರೀ ಮಾಡಿಕೊಡೋದು ಅಂತ ಹೇಳಿದರು. ಎರಡು ಇಂಪಾರ್ಟೆಂಟ್ ಇತ್ತು, ಒಂದು ಸ್ಕ್ಯಾನರು, ಇನ್ನೊಂದು ಬ್ಯಾನರು. ಎರಡು ಸಿಕ್ತು ಸದ್ಯ, ಎರಡು ಮುಗಿಸ್ಕೊಂಡೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ಕಾರ್ಡು, ಕಾರ್ಡ್ ಮಾಡೋಕ್ಕೆ ಕೊಟ್ಟಿದ್ದೆ, ವಿಸಿಟಿಂಗ್ ಕಾರ್ಡು ವಿಸಿಟಿಂಗ್ ಕಾರ್ಡ್ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಅದು ಕೂಡ ರೆಡಿ ಇದೆ. ಸೊ ಮೂರು ಕೆಲಸ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಸೊ ಇಂಪಾರ್ಟೆಂಟ್ ಸ್ಟಾಲಿಗೆ ಬೇಕಾಗಿರೋಂಥದ್ದು. ಸೊ ಯಾವತ್ತು ಹೆಂಗೆ ಹೋಗೋದು ಏನು ಕತೆ ಅನ್ನೋದೇ ಸ್ವಲ್ಪ ಟ್ವಿಸ್ಟು. ತರ್ಟೀನ್ತ್ ಬೆಳಗ್ಗೆ, ಶನಿವಾರ ಬೆಳಗ್ಗೆ ಹೊರಡ್ತಾ ಇರೋದು. ಸೊ ಅವತ್ತು ಒಂದು ಐದೂವರೆಯಿಂದ ಆರು ಗಂಟೆಗೆ ಮನೆ ಬಿಡೋಣ ಅಂದ್ಕೊಂಡಿದ್ದೀವಿ. ಅಷ್ಟಲ್ಲಿ ಹೋದರೆ ಒಂದು ಎರಡು ಅವರ್ ಮೂರು ಅವರಲ್ಲಿ ರೀಚ್ ಆಗ್ಬೋದು ಅಂತ. ಸೊ ಶನಿವಾರ ಭಾನುವಾರ ಮಿಸ್ ಮಾಡಬೇಡಿ. ಆ್ಯಕ್ಚುಲಿ ತುಮಕೂರಲ್ಲಿರೋರು ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಅದು ನನಗೆ ಗೊತ್ತು. ಬಟ್ ಹತ್ರ ಅಕ್ಕಪಕ್ಕ ಎಲ್ಲೇ ಹತ್ರ ಇದ್ದರೂ ಬನ್ನಿ ತುಮಕೂರಿಗೆ. ಸೊ ನಮ್ಮ ಸ್ಟಾಲಲ್ಲಿ ಕೆಲವೊಂದು ನಾನು ನನಗೆ ಎಲ್ಪ್ ಆಗಲಿ ಅಂತನೋ ಇಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತನೋ ಒಂದಾದರೂ ಪರ್ಚೇಸ್ ಮಾಡೋದ್ರಿಂದ ಅದು ನನಗೆ ಫ್ಯೂಚರ್ಗೆ ಎಲ್ಪ್ ಆಗುತ್ತೆ. ಈಗಪ್ಪ ಎಲ್ಲ ಸ್ಟೋನ್ ಹಾಕ್ತಾಯಿದ್ದೀನಿ ಒಂದೊಂದಕ್ಕೇ. ಏನಪ್ಪ ಎಷ್ಟು ಕೆಲಸ ಮಾಡಿದ್ರು ಮುಗಿತಾನೇ ಇಲ್ಲ. ರಾತ್ರಿ ಒಂಬತ್ತು ಮುಕ್ಕಾಲು ಇವಾಗ ಆಗಲೇ. ಈಗ ಅಡುಗೆ ಮಾಡಿ ತಿನ್ಬೇಕಾ ಮಲ್ಕೋಬೇಕಾ ಗೊತ್ತಾಗ್ತಿಲ್ಲ. ಸ್ನಾನ ಮಾಡಿದ್ಕೂ ಅದಕ್ಕೂ ಸೊಂಟ ನೋವು ಸಿಕ್ಕಾಪಟ್ಟೆ ಇವತ್ತು ಕೋಲ್ಡ್ ವೆದರ್ ಇರೋದಕ್ಕೆ. ಮಲ್ಕೊಂಡ್ರೆ ಸಾಕಾಗೈತೆ, ಮಲ್ಕೊಳಕ್ಕಾಗ್ತಾಯಿಲ್ಲ. ಎಲ್ಲ ಇಟ್ಟಾಡ್ತಿದ್ದಾವೆ, ಎಲ್ಲ ಮಾಡಬೇಕು ಏನು ಗೊತ್ತಾಗ್ತಿಲ್ಲ. ನಿನ್ನೆ ವೀಡಿಯೋ ಹೇಳ್ಬೇಕು ಅಂದರೆ ಒಂದು ತರ್ಟಿ ನೈನ್ ಮಿನಿಟ್ ಇದೆ. ಆ ವೀಡಿಯೋ ಎಡಿಟ್ ಮಾಡೋದಕ್ಕೆ ರಾತ್ರಿ ಎರಡೂವರೆ ಆಗೈತೆ ನನಗೆ. ಯಾಕಂದರೆ ಸ್ಟೋರೇಜೆಲ್ಲ ಜಾಸ್ತಿ ಇತ್ತು, ಫೋನ್ ಸ್ಟೋರೇಜು. ಆ ಸ್ಟೋರೇಜ್ನೆಲ್ಲ ಕ್ಲಿಯರ್ ಮಾಡಿ ನನಗೆ ಆ ವೀಡಿಯೋ ಎಡಿಟ್ ಮಾಡಿ, ಅಪ್ಪ ದೇವರೇ. ನಾನು ಏನು ಗೊತ್ತಾ, ಅದು ಸ್ಟೋರೇಜ್ ಕ್ಲಿಯರ್ ಮಾಡೋದು ಅನ್ನೋದಕ್ಕಿಂತ ಇನ್ಶಾರ್ಟಲ್ಲಿ ನಾನು ಎಡಿಟ್ ಮಾಡಿರ್ತೀನಲ್ವ, ಇವಾಗ ಒಂದು two G B three G B ಇರುತ್ತೆ. ಆ two G B three G B ಇರುವಂಥದ್ದನ್ನ ಜಾಸ್ತಿ ಸ್ಟೋರೇಜ್ ಇರೋದನ್ನ ತೊಗೊಂಡೋಗಿ ನಾವು ಡೈರೆಕ್ಟ್ ಫೇಸ್ಬುಕ್ಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದೋಗಿ ಪ್ರೋಟಾನ್ ವೀಡಿಯೋ ಕಂಪ್ರೆಸರ್ ಅಂತ ಒಂದು ಬರುತ್ತೆ. ಅಂದರೆ Two G B three G B ಇರುತ್ತಲ್ಲ, ಅದನ್ನು ಕಂಪ್ರೆಸ್ ಮಾಡಿ ಇದು ಒಂದು ಒಂಬೈನೂರು ಎಮ್ ಬಿ ಇಲ್ಲಾಂದರೆ ಒನ್ ಜಿ ಬಿಗೆ ಇಲ್ಲಾಂದರೆ ಇನ್ನೂ ಕಮ್ಮಿಗೆ ತರುತ್ತೆ ಕಂಪ್ರೆಸ್ ಮಾಡಿ. ಸೊ ಅದಾದಮೇಲೆ ನಾವು ಹೋಗಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋಕ್ಕಾಗೋದು, ಇಲ್ಲಾಂದರೆ ತೋರಿಸೋದೇ ಇಲ್ಲ. ಅದರಲ್ಲಿ ವೀಡಿಯೋ ಎಡಿಟ್ ಮಾಡಿಬಿಟ್ಟು ಎಲ್ಲೋ ಹೋಯಿತು ಅಂತ ಹುಡುಕ್ತಾ ಇರಬೇಕು, ಹುಡುಕಿದ್ರು ಅದು ಸಿಗೋಲ್ಲ. ಸೊ ಅದ್ರಲ್ಲಿ ಹೋಗ್ಬಿಟ್ಟು ಕಂಪ್ರೆಸ್ ಮಾಡಿ ಆಮೇಲೆ ಹಾಕಬೇಕು. ಆ ಕಂಪ್ರೆಸ್ ಮಾಡೋಕ್ಕೇನು ಓಸಿ ಟೈಮ್ ತಗೊಳ್ಳಲ್ಲ. ಇಲ್ಲಾಂದರೆ ಒಂದು ಹನ್ನೊಂದು ಗಂಟೆಗೆ ಕಂಪ್ರೆಸ್ಸಿಗೆ ಹಾಕಿದ್ರೆ ಟೂ ಜಿ ಬಿ ಇಲ್ಲ ತ್ರೀ ಜಿ ಬಿ ಇಲ್ಲ ಫೈವ್ ಜಿ ಬಿ ಇರುತ್ತೆ ಒಂದೊಂದು ಸಾರಿ. ಅದು ಎಳ್ಕೊಂಡು ಎಳ್ಕೊಂಡು ಒಂದು ಎರಡು ಅವರ್ ಮೂರು ಅವರ್ಗೆ ಕಂಪ್ರೆಸ್ ಆಗುತ್ತೆ, ಕಮ್ಮಿ ಎಮ್ ಬಿಗೆ ತಗೊಬರುತ್ತೆ. ಸೊ ಅದು ಏನು ಅಂದರೆ, ಆ ಆ್ಯಪು ಇದು ಮಾಡಿರ್ತೀವಲ್ಲ, ಓಪನ್ ಮಾಡಿರ್ತೀವಲ್ಲ, ಎಮ್ ಬಿ ಕಮ್ಮಿ ಆಗೋದಕ್ಕೆ ಆ್ಯಪ್ ಓಪನ್ ಮಾಡಿರ್ತೀವಲ್ಲ, ಪ್ರೋಟಾನ್ ವೀಡಿಯೋ ಕಂಪ್ರೆಸರ್ ಅಂತ. ಅದು ಏನಂದರೆ ಬೇರೆ ಆ್ಯಪ್ಗಳ್ಗೆ ಹೋಗಿ ನಾವೇನು ವರ್ಕ್ ಮಾಡೋಕ್ಕಾಗಲ್ಲ. ಫೋನ್ನ ಫ್ರೀಯಾಗೇ ಬಿಟ್ಟಿರಬೇಕು ಮತ್ತು ಅದು ಓಪನ್ ಆ್ಯಪಲ್ಲೇ ಇರಬೇಕು. ಇಷ್ಟು one percent, two percent, three percent ಅಂತ ತೋರಿಸ್ತಾ ಇರುತ್ತೆ. ಅದು ಹಿಂಗೆ ಓಪನಲ್ಲೇ ಬಿಟ್ಟಿರಬೇಕೆ ಹೊರತು ನಾವು ಏನು ಬೇರೆ ವರ್ಕ್ ಮಾಡೋಕ್ಕಾಗಲ್ಲ. ನಾನು ರಾತ್ರಿ ಹೊತ್ತು ಎಡಿಟಿಂಗ್ ಹಾಕೋಕ್ಕೆ ಹೋಗಿ ಅಯ್ಯೋ ಹಂಗೆ ನಿದ್ದೆ ಬರ್ತಾ ಇರುತ್ತೆ, ಒಂದೊಂದು ಸಾರಿ ಹಂಗೆ ಹಿಡ್ಕೊಂಡು ಫೋನ್ ಮಲ್ಕೊಂಡೇ ಬಿಟ್ಟಿರ್ತೀನಿ. ಬೆಳಗ್ಗೆ ಹೊತ್ತು ದಿನಾಗ್ಲೂ ನಿನ್ನೆ ರಾತ್ರಿ ಎರಡೂವರೆ ಆಯಿತಾ ಮಲ್ಗೋಕ್ಕೆ, ಬೆಳಗ್ಗೆ ಐದೂವರೆಗೆ ಎದ್ದು ವೀಡಿಯೋ ಅಪ್ಲೋಡ್ಗೆ ಹಾಕ್ತೆ. ಯಾಕಂದರೆ ಮೂವತ್ತೊಂಬತ್ತು ನಿಮಿಷ ಇತ್ತು ಆ ವೀಡಿಯೋ. ಸೊ ಏನು ಬೇಗ ಅಪ್ಲೋಡ್ ಆಗಲ್ವಲ್ಲ. ಐದೂವರೆಗೆ ಎದ್ದಿದ್ದೀನಿ, ಒಂದು ಮೂರು ಅವರು ಮಲಗಿದ ಮೇಲೆ ಅಲಾರಾಮ್ ಇಟ್ಕೊಂಡಿರ್ತೀನಿ. ಡೈಲಿ ಸರಿಯಾಗಿ ನಿದ್ದೆನೂ ಇಲ್ಲ, ಏನೂ ಇಲ್ಲ ವೀಡಿಯೋ ಮಾಡೋದಕ್ಕೆ. ಬಟ್ ಇಷ್ಟು ಕಷ್ಟಪಡ್ತಾಯಿದ್ದೀನಿ, ಅದಕ್ಕೆ ಯೂಟ್ಯೂಬ್ ರನ್ನಿಂಗ್ ಆಗ್ತಿದೆ. ಬಟ್ ತುಂಬ ಖುಷಿ ಇದೆ ಅದರಿಂದ. ನಾಳೆ ದಿನ ಅದರಿಂದ ನಂಗೆ ದುಡ್ಡು ಬರೋಂಗಾದ್ರೆ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ಇಷ್ಟು ಕಷ್ಟಪಡ್ತಾ ಇರೋದು. ಯಾಕಂದರೆ ಇಷ್ಟೇ ಕಷ್ಟಪಡ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕಷ್ಟಪಟ್ಬಿಟ್ರೆ ನನಗೆ ನಾಳೆ ದಿನ ನಾನು ದುಡ್ದಂಗೆ ಇರುತ್ತೆ ಅದರಲ್ಲಿ, ಅದರಿಂದ ಅಷ್ಟೇ. ಸೊ ಇಷ್ಟು ಕಷ್ಟದ ನಡುವೆ ಅದೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ಅಷ್ಟು ಶ್ರಮ ವಹಿಸ್ತಾಯಿದ್ದೀನಿ ಅದಕ್ಕೆ.
ಟೈಮ್ ಹನ್ನೊಂದು ಗಂಟೆ. ಮುದ್ದೆ ಮಾಡ್ಕೊಂಡಿದ್ದೀನಿ. ಯಾಕೋ ಸರಿಯಾಗಿ ಮುದ್ದೆ ಚೆನ್ನಾಗಿ ಬರಲಿಲ್ಲ, ಕೈಗೆಲ್ಲ ಅಂಟಿಸ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಏನಾಯಿತು ಅಂದರೆ ನೀರು ಸರಿಯಾಗಿ ಮಳ್ದೇನೆ ನಾನು ಏನು ಮಾಡಿಬಿಟ್ಟೆ, ಮುದ್ದೆ ಹಿಟ್ಟು ಹಾಕ್ಬಿಟ್ಟೆ, ಅದೇ ತಪ್ಪಾಯಿತು. ಅಯ್ಯೋ ಹೆಂಗೋ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಂಡ್ರೆ ಸಾಕಾಗೈತೆ ನನಗೆ. ಸೊಂಟ ಬಿದ್ದು ಹೋಗ್ತೈತೆ. ಬೆಳಗ್ಗೆಯಿಂದ ಒಂದೇ ಸಮ ಕೂತಿದ್ದೀನಿ, ಬೆಡ್ಡಿಗೆ ಹೋಗಿಲ್ಲ.
ಜೋಳ ಬೇಯಿಸಿರೋದು ವೇಸ್ಟ್ ತೊಗೊಂಡೋಗ್ತಾಯಿದ್ದೀನಿ. ಪಾತ್ರೆ ಲಾಸ್ಟಿಗೂ ತೊಳೆಯೋಕ್ಕಾಗಲೇ ಇಲ್ಲ ಇವತ್ತು, ಮಲ್ಕೋತೀನಿ ಆಗ್ತಾಯಿಲ್ಲ, ನಾಳೆ ತೊಳೆದ್ರಾಯ್ತು.